Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನೀಗ ಭಾನುವಾರದ ಸಂತಿ ಲಾಗು ಸೋಮವಾರ ಲಾಗ್ ಜೊತೆ ಕಂಟಿನ್ಯೂ ಮಾಡಾಕತ್ತೀನಿ ರೀ, ಯಾಕಂದರೆ ಅದು ಲಾಂಗ್ ಆಕತ್ತೆ ಅಂತಂದು. ಇಲ್ಲಿ ತರಕಾರಿ ಅವನ್ನೆಲ್ಲ ಮಾಡ್ಕೊಂಬಂದ್ವಿ. ಸೇಬು ಹಣ್ಣು, ಆರೆಂಜ್ ತೊಗೊಂಡು ಬಂದ್ವಿ. ಮನೆಯಲ್ಲಿ ಬಾಳೆಹಣ್ಣಿತ್ತು, ಹೀಗಾಗಿ ಇವೆರಡು ಫ್ರೂಟ್ಸ್ ತೊಗೊಂಬಂದೇವು ನೋಡಿರಿ. ಇಲ್ಲೇ ಬೆಳ್ಳುಳ್ಳಿಯನ್ನು ಮಾರ್ಕೆಟ್ನಾಗ ಎಷ್ಟು ರೇಟ್ ಅಂದ್ರೆ ಇಷ್ಟು ಬೆಳ್ಳುಳ್ಳಿಗೆ ನಲ್ವತ್ತು ರೂಪಾಯಿ ತೊಗೊಂಡು ನೋಡಿರಿ. ನೂರು ಗ್ರಾಮ್ ಅದಾವು. ಎಷ್ಟು ರೇಟ್ ಆಗೈತೆ ಅಂದ್ರೆ ಅಷ್ಟು ರೇಟ್ ಆಗೈತಿ. ತರಕಾರಿ ರೇಟು ಹೇಳೋಕ್ಕಾಗಂಗಿಲ್ಲ ರೀ, ಏನು ಮಾಡೋಕ್ಕಾಗಲ್ವಲ್ಲ. ಬದುಕಬೇಕಂದ್ರೆ ತಿನ್ನಬೇಕು, ತಿನ್ಬೇಕಂದ್ರೆ ಈ ಥರ ದುಡ್ಡು ಕೊಟ್ಟು ಎಷ್ಟು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಟು ತೊಗೊಂಡು ಬರಬೇಕು. ನಾನಿಲ್ಲೇ ಬೀನ್ಸು, ಹಸಿ ಬಟಾಣಿನೂ ಬಂದಿತ್ತು ಮಾರ್ಕೆಟ್ನಾಗ. ಹಸಿ ಬಟಾಣಿ, ಕ್ಯಾರೆಟು, ಆಮೇಲೆ ಪಾಲಕ್ ಸೊಪ್ಪು ತೊಗೊಂಡು ಬಂದ್ವಿ. ಆಮೇಲೆ ನಾವು ಟೊಮಾಟೆ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಈರುಳ್ಳಿ ಇತ್ತು ಮನೆಯಲ್ಲಿ, ಈರುಳ್ಳಿ ಜಾಸ್ತಿನೇ ತೊಗೊಂಡು ಬಂದಿತ್ತು ಹೋದ ವಾರ. ಈರುಳ್ಳಿ ಆಲೂಗಡ್ಡೆ ಇತ್ತು, ಹಿಂಗಾಗಿ ಅವೆರಡನ್ನು ತರಕಾರಿನ ತೊಗೊಂಬಂದಿಲ್ಲ. ಮಕ್ಕಳಿಗೆ ಒಂದು ಸ್ವಲ್ಪ ತಿನಿಸು ತೊಗೊಂಬಂದ್ವಿ. ತಿನಿಸು ಅಂದ್ರೆ ನನಗೆ ಸಂತೆ ಒಳಗೆ ಬಾಲ್ಯದ ನೆನಪು ಬಂತು ನೋಡಿರಿ. ಇಲ್ಲೇ ಮಕ್ಕಳಿಗೆ ಖಜೂರ, ಬಾದಾಮಿ ಅಂತ ತೊಗೊಂಡು ಬಂದ್ವಿ. ನಾವು ಸಣ್ಣವ್ರಿದ್ದಾಗ ರಸಗುಲ್ಲ, ಆಮೇಲೆ ಕೋಡ್ಬಳೆ ಅಂತಂದು ಅಂಗಡಿ ಒಳಗೆ ಒಂದು ರೂಪಾಯಿಗೆ ಐದು ಅಂತಂದು ಈ ಥರ ತೊಗೊಂಡು ಬಂದು ತಿಂತಿದ್ವಿ. ಆ ನೆನಪು ನನಗೆ ಬಂತು ನೋಡಿರಿ. ನನ್ನ ಮಕ್ಕಳು ಅದನ್ನ ಕಂಟಿನ್ಯೂ ಮಾಡ್ಯಾರ, ಅವು ಇನ್ನೂ ಅದಾವು ನೋಡಿರಿ. ಇಲ್ಲಿ ರಸಗುಲ್ಲ ಇವು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ರೀ. ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನನಗೂ ಇಷ್ಟ ರೀ ಇವು. ನನಗೆ ಬಾಲ್ಯದ ನೆನಪು ಬಂತು. ನಿಮಗೂ ಈ ಥರ ಬಾಲ್ಯದೊಳಗೆ ಈ ಥರ ತಿಂದಿರೇನು ಅಂತಂದು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ಒಂದು ಲೈಕ್ ಮಾಡಿರಿ. ಇಲ್ಲೇ ದಾಣಿ ಅದನ್ನು ತೊಗೊಂಡ್ವಿ. ನನ್ನ ಮಕ್ಕಳಿಗೆ ದಾಣಿ ಚಕ್ಲಿ ಬೇಕೇ ಬೇಕು, ಹಿಂಗಾಗಿ ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅಂತಂದು ಬಟ್ರ್ ಅದು ತೊಗೊಂಡು ಬಂದ್ವಿ. ಉದ್ದಿನ ಕಡ್ಡಿನೂ ಖಾಲಿಯಾಗಿತ್ತು ಮನ್ಯಾಗ, ಉದ್ದಿನ ಕಡ್ಡಿ ಅವನ್ನ ತೊಗೊಂಡು ಬಂದೆ. ನನ್ನ ಮಕ್ಕಳು ತುಂಬಾ ಗಲಾಟೆ ಮಾಡಿ ಮಾಡಾಕತ್ತಿದ್ಲು ನನ್ನ ಮಗಳು. ನಾನು ಎತ್ತಿಡ್ತೀನಿ ಕೊಡು ತರಕಾರಿನ, ನೀಟಾಗಿ ತೆಗಿತೀನಿ ಅಂತಂದು ಬೇಡ ಅಂತಂದು ಹೇಳಕತ್ತಿದ್ದೆ. ಇಲ್ಲಿ ಪಾಲಕ್ ಸೊಪ್ಪು ಜಾಸ್ತಿ ಮಣ್ಣಾಗಿತ್ತು ರೀ, ಅದು ಹಿಂದ್ಗಡೆ ಬೇರು, ಅದನ್ನು ಕಟ್ ಮಾಡಿ ಸೈಡ್ ತ ಇಟ್ಕೊಳಕತ್ತಿದ್ದೆ. ಯಾಕಂದ್ರೆ ತೊಳೆಯಬೇಕಾದ್ರೆ ಎಲ್ಲ ಬೇರೆ ಬೇರ್ನಾಗ ಅಂಟ್ಕೊಂಡಿರ್ತೈತಲ್ಲ ರೀ ಮಣ್ಣು, ಅದೆಲ್ಲ ಬಂದುಬಿಡ್ತೈತೆ ಎಲೆಗೆ. ಹಾಗಾಗಿ ಅದನ್ನ ಕಟ್ ಮಾಡಿ ಸೈಡ್ ಇಟ್ಕೊಳಕತ್ತಿದ್ದೆ. ಇಲ್ಲೇ ನಾನು ಸೋಮವಾರ ನನ್ನ ಮಕ್ಕಳಿಗೆ ಬಟಾಣಿ ಚಿತ್ರಾನ್ನ ಮಾಡಾಕತ್ತೀನಿ ನೋಡಿರಿ. ಬಟಾಣಿ ಚಿತ್ರಾನ್ನ ಅಂದರೆ ಬಟಾಣಿ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಆದ್ರೆ ನನ್ನ ಮಕ್ಕಳು ಜಾಸ್ತಿ ಹಾಕಿರ್ ತಿನ್ನಂಗಿಲ್ಲ ಅಂತಂದು ಕಡಿಮೆ ಹಾಕಿ ಮಾಡಾಕತ್ತೀನಿ. ಇದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕಿ, ಅದಕ್ಕಾದ ನಂತರ ಸಾಸ್ವೆ, ಜೀರಿಗೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಹಾಕಿ, ನಂತರ ಹೆಚ್ಚಿಟ್ಕೊಂಡಿರೋಂಥನ ಈರುಳ್ಳಿ, ಆಮೇಲೆ ಬಟಾಣಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಗರಂ ಮಸಾಲ, ಆಮೇಲೆ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೋಬೇಕ್ರಿ. ಗರಂ ಮಸಾಲ, ಉಪ್ಪು ಅದನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದು ಒಂದು ಸ್ವಲ್ಪ ಬೆಂದಾದಮೇಲೆ ನಾವು ಅದನ್ನ ಆರಾಕೆ ಬಿಡಬೇಕು. ಆರಾಕೆ ಬಿಟ್ಟಿಂದಾಗ ನಾವು ಅನ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ರೀ, ಅನ್ನ ಹಾಕ್ಕೊಂಡು ಕಲಸ್ಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ರೆ ಚಿತ್ರಾನ್ನ ರೆಡಿ ಆಗತ್ತೆ ನೋಡಿರಿ.